ಶರಣರ ನಾಡು, ಸೂಫಿ ಸಂತರ ಬೀಡು ಎಂದು ಕರೆಯಲಾಗುವ ಕಲಬುರಗಿ ಭಾವೈಕ್ಯತೆಗೆ ಹೆಸರಾದ ಊರು. ಹಿಂದೂ ಮುಸ್ಲಿಂ ಸೌಹಾರ್ದತೆಗೆ ಹೆಸರಾಗಿರುವ ಕಲಬುರಗಿಯಲ್ಲಿ ನೂರಾರು ಪ್ರೇಕ್ಷಣೀಯ ಸ್ಥಳಗಳಿವೆ. ಅವುಗಳಲ್ಲಿ ಪ್ರಮುಖವಾದುದು ಖಾಜಾ ಬಂದೆ ನವಾಜ್ ದರ್ಗಾ. ಖಾಜಾ ಬಂದೆ ನವಾಜರು ಚಿಸ್ತಿ ಪರಂಪರೆಯ ಮಹಾನ್ ಸೂಫಿ ಸಂತ. ದೆಹಲಿ ಮೂಲದ ಖಾಜಾ ಬಂದೆ ನವಾಜರು ಕಲಬುರಗಿಗೆ ಬಂದು ನೆಲೆಸಿ ಇಲ್ಲೇ ಇಹಲೋಕ ತ್ಯಜಿಸಿದರು. ಅವರ ಸಮಾಧಿಯನ್ನ ಇಲ್ಲೇ ನಿರ್ಮಿಸಲಾಯಿತು. ಇದೇ ಸಮಾಧಿ ಮುಂದೆ ದರ್ಗಾ ಆಗಿ ರೂಪುಗೊಂಡಿತು. ಖಾಜಾ ಬಂದೆ ನವಾಜರ ಹಿನ್ನೆಲೆಯನ್ನು, ಅವರು ದೂರದ ದೆಹಲಿಯಿಂದ ಕಲಬುರಗಿಗೆ ಏಕೆ ಬಂದರು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹದಿನಾಲ್ಕನೇ ಶತಮಾನದಲ್ಲಿ ದೆಹಲಿಯಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾದಾಗ ಸಾವಿರಾರು ಸೂಫಿ ಸಂತರು ದೆಹಲಿ ತೊರೆದು ದಕ್ಷಿಣ ಭಾರತಕ್ಕೆ ಬಂದರು. ಹೀಗೆ ಬಂದವರಲ್ಲಿ ಖಾಜಾ ಬಂದೆ ನವಾಜರು ಕೂಡ ಒಬ್ಬರು. ಬಂದೆ ನವಾಜರು ಕ್ರಿಸ್ತ ಶಕ ಸಾವಿರದ ಮುನ್ನೂರ ಇಪ್ಪತ್ತೊಂದರಲ್ಲಿ ದೆಹಲಿಯ ಸೈಯದ್ ಕುಟುಂಬದಲ್ಲಿ ಜನಿಸಿದರು. ಬಂದೆ ನವಾಜ್ ಎಂದರೆ ಮೊರೆಹೊಕ್ಕ ಜೀವಿಗಳ ಪೊರೆಯುವವನು ಎಂದರ್ಥ. ಅವರಿಗೆ ಗೇಸುದರಾಜ್ ಎಂಬ ಇನ್ನೊಂದು ಹೆಸರಿದೆ. ಗೇಸುದರಾಜ್ ಅಂದ್ರೆ ಉದ್ದ ಕೇಶವುಳ್ಳವನು ಎಂದರ್ಥ. ಇವರ ನಿಜವಾದ ಹೆಸರು ಸೈಯದ್ ಮಹಮ್ಮದ್ ಹುಸೈನಿ. ವಿರಕ್ತರೇ ತುಂಬಿರುವ ಚಿಸ್ತಿ ಪರಂಪರೆಯಲ್ಲಿ ಕಾಣಿಸುವ ಕೆಲವೇ ಸಂಸಾರಿ ಸೂಫಿಗಳಲ್ಲಿ ಇವರು ಒಬ್ಬರು. ಬಂದೆ ನವಾಜರ ಆಗಮನವು ದೆಹಲಿ ಸುಲ್ತಾನ ಮಹಮ್ಮದ್ ಬಿನ್ ತುಘಲಕ್ಕನ ರಾಜಧಾನಿ ವರ್ಗಾವಣೆಯ ರಾಜಕೀಯದೊಂದಿಗೆ ಸಂಬಂಧ ಪಡೆದಿದೆ. ದೆಹಲಿ ಸುಲ್ತಾನರು ದಖನ್ ಭಾಗವನ್ನ ಕಷ್ಟಪಟ್ಟು ಗೆಲ್ಲುತ್ತಿದ್ದರು. ಆದರೆ ಅವರಿಗೆ ಅದನ್ನ ಉಳಿಸಿಕೊಳ್ಳಲಾಗುತ್ತಿರಲಿಲ್ಲ. ಏಕೆಂದರೆ ಅವರು ನೇಮಕ ಮಾಡುತ್ತಿದ್ದ ಗವರ್ನರ್ಗಳು ಒಂದು ಹಂತದಲ್ಲಿ ತಮ್ಮನ್ನ ಸ್ವತಂತ್ರರೆಂದು ಘೋಷಿಸಿಕೊಂಡು ಬಿಡ್ತಾ ಇದ್ರು. ದೌಲತಾಬಾದ್ ಅಂದ್ರೆ ಈಗಿನ ದೇವಗಿರಿಯ ರಾಜ್ಯಪಾಲನಾಗಿದ್ದ ಅಲ್ಲಾವುದ್ದೀನ್ ಹಸನ್ ಗಂಗು ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ದೆಹಲಿ ಸುಲ್ತಾನ ಮಹಮ್ಮದ್ ಬಿನ್ ತುಘಲಕ್ಕನ ವಿರುದ್ಧ ಬಂಡಾಯ ಎದ್ದು gulbarga ದಲ್ಲಿ ಬಹಮನಿ ರಾಜ್ಯವನ್ನ ಸ್ಥಾಪಿಸುತ್ತಾನೆ. ಆಗ ತುಘಲಕ್ಕನಿಗೆ ದೆಹಲಿಗೆ ತನ್ನ ರಾಜಧಾನಿ ಇರುವ ಜಾಗವೇ ಈ ರಾಜಕೀಯ ಸಮಸ್ಯೆಗೆ ಕಾರಣ ಎಂದು ಮನವರಿಕೆ ಆಯಿತು. ಹೀಗಾಗಿ ಆತ ರಾಜಧಾನಿಯನ್ನ ದೆಹಲಿಯಿಂದ ದೌಲತಾಬಾದ್ಗೆ ವರ್ಗಾವಣೆ ಮಾಡುವ ನಿರ್ಧಾರ ಕೈಗೊಳ್ಳುತ್ತಾನೆ. ಇದರಿಂದಾಗಿ ದೆಹಲಿಯನ್ನ ಬಿಡಬೇಕಾದ ಒತ್ತಡ ಸೂಫಿ ಸಂತರ ಮೇಲೂ ಬಿತ್ತು. ಚಿಸ್ತಿಗಳ ಸಂಬಂಧ ದೆಹಲಿಯ ಜೊತೆ ಎಷ್ಟು ಗಾಢವಾಗಿತ್ತು ಅಂದ್ರೆ ಬಂದೆ ನವಾಜರ ಗುರು ನಾಸಿರುದ್ದೀನರಿಗೆ ಚಿರಾಗ್ ಎ ದೆಹಲಿ ಅಂದ್ರೆ ದೆಹಲಿಯ ದೀಪ ಎಂಬ ಬಿರುದಿನಿಂದ ಕರೆಯಲಾಗ್ತಾ ಇತ್ತು. ನಿಜಾಮುದ್ದೀನ್ ಮುಂತಾದವರು ಇದ್ದ ಚಿಸ್ತಿ ಮಠ ಈಗ ಚದುರಬೇಕಾಯಿತು. ಈ ಪ್ರಕ್ರಿಯೆಯಲ್ಲಿ ನಾಸಿರುದ್ದೀನರ ಶಿಷ್ಯರು ದೌಲತಾಬಾದ್, gulbarga, ಬೀದರ್ಗೆ ಬರಬೇಕಾಯಿತು. ಬಂದೆ ನವಾಜರು ಎಳೆಯ ವಯಸ್ಸಿನಲ್ಲಿಯೇ ತಮ್ಮ ತಂದೆ ಜೊತೆ ದೌಲತಾಬಾದ್ಗೆ ಆಗಮಿಸಿದರು. ಆಗ ಅವರಿಗೆ ಕೇವಲ ಏಳು ವರ್ಷ ವಯಸ್ಸು. ಕೆಲವು ವರ್ಷಗಳ ನಂತರ ಬಂದೆ ನವಾಜರ ತಂದೆ ತೀರಿಕೊಳ್ಳುತ್ತಾರೆ. ಹೀಗಾಗಿ ಅವರು ಮತ್ತೆ ದೌಲತಾಬಾದ್ ತೊರೆದು ದೆಹಲಿಗೆ ಹೋಗುತ್ತಾರೆ. ಅಲ್ಲಿ ಸೂಫಿ ಸಂತ ನಾಸಿರುದ್ದೀನರ ಶಿಷ್ಯರಾಗುತ್ತಾರೆ. ಬಂದೆ ನವಾಜರ ವಿದ್ವತ್ತನ ತಿಳಿದ ನಾಸಿರುದ್ದೀನ್ ಅವರನ್ನ ತಮ್ಮ ಉತ್ತರಾಧಿಕಾರಿಯನ್ನಾಗಿ ಆಯ್ಕೆ ಮಾಡುತ್ತಾರೆ. ನಾಸಿರುದ್ದೀನರ ಮರಣದ ನಂತರ ಚಿಸ್ತಿ ಮಠವನ್ನ ಬಂದೆ ನವಾಜರು ಮುನ್ನಡೆಸುತ್ತಾರೆ. ಇದೇ ಸಂದರ್ಭದಲ್ಲಿ ದೆಹಲಿ ಮೇಲೆ ತೈಮೂರ್ ನಿರಂತರವಾಗಿ ದಾಳಿ ಮಾಡುತ್ತಿದ್ದ ಕಾರಣ ಕ್ರಿಸ್ತಶಕ ಸಾವಿರದ ನಾಲ್ಕುನೂರರ ಸುಮಾರಿಗೆ ಬಂದೆ ನವಾಜರು ದೆಹಲಿಯನ್ನ ತೊರೆಯುತ್ತಾರೆ. ಈ ವೇಳೆ ಅವರು ಮಧ್ಯಪ್ರದೇಶ್, ಗುಜರಾತ್, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಸಂಚಾರ ಮಾಡಿ ಕೊನೆಗೆ ದೌಲತಾಬಾದ್ಗೆ ಬರುತ್ತಾರೆ. ಆಗ ಅವರಿಗೆ ಸುಮಾರು ಎಂಬತ್ತು ವರ್ಷ ವಯಸ್ಸಾಗಿತ್ತು. ಅದೇ ಸಂದರ್ಭದಲ್ಲಿ gulbarga ದಲ್ಲಿ ಬಹಮನಿ ಸಾಮ್ರಾಜ್ಯದ ದೊರೆ ಫಿರೋಜ್ ಶಾ ಆಳ್ವಿಕೆ ಮಾಡುತ್ತಿದ್ದ. ಬಂದೆ ನವಾಜರು ದೌಲತಾಬಾದ್ಗೆ ಬಂದಾಗ ಸ್ವತಃ ದೊರೆ ಫಿರೋಜ್ ಶಾ ಅಲ್ಲಿಗೆ ಹೋಗಿ ಅವರನ್ನ ಸ್ವಾಗತಿಸುತ್ತಾನೆ. gulbarga ದಲ್ಲಿ ದೊಡ್ಡ ಖಾನ್ಖಾ ಅಂದ್ರೆ ಧರ್ಮಶಾಲೆಯನ್ನ ಕಟ್ಟಿಸಿ ಬಂದೆ ನವಾಜರಿಗೆ ತನ್ನ ರಾಜ್ಯದಲ್ಲಿ ಉಳಿದುಕೊಳ್ಳಲು ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾನೆ. ಬಂದೆ ನವಾಜರು ಸೂಫಿ ಚಟುವಟಿಕೆಗಳೊಂದಿಗೆ ಬಹಮನಿ ರಾಜ್ಯದ ರಾಜಕಾರಣದಲ್ಲಿ ಕೂಡ ಭಾಗವಹಿಸತೊಡಗುತ್ತಾರೆ. ರಾಜಕೀಯ ಮಾರ್ಗದರ್ಶನಕ್ಕಾಗಿ ಫಿರೋಜ್ ಶಾ ಖಾನ್ಖಾಕ್ಕೆ ಸದಾ ಬಂದು ಹೋಗ್ತಾ ಇದ್ದ. ಹೀಗೆ ಒಂದು ಬಗೆಯಲ್ಲಿ ಬಂದೆ ನವಾಜರು ಬಹಮನಿ ರಾಜ್ಯದ ಪಾಲಿಗೆ ರಾಜಗುರುಗಳೇ ಆದರು. ಬಂದೆ ನವಾಜರು ಕಲಬುರಗಿಯಲ್ಲಿ ನೆಲೆಸಿದ ಬಳಿಕ ಈ ಪ್ರದೇಶವು ಸೂಫಿ ಚಿಂತನೆ ಮತ್ತು ಆಧ್ಯಾತ್ಮಿಕ ಶಿಕ್ಷಣದ ಕೇಂದ್ರವಾಗಿ ಬೆಳೆಯಿತು. ಇವರ ಜೊತೆ ಚರ್ಚಿಸಲು, ಕಲಿಯಲು ಮೂಲೆ ಮೂಲೆಗಳಿಂದ ಆಡಳಿತಗಾರರು, ವಿದ್ವಾಂಸರು, ಶಿಷ್ಯರು ಬರ್ತಾ ಇದ್ರು. ಬಂದೆ ನವಾಜರು ಸ್ಥಳೀಯ ಹಿಂದೂ ಸಂತರ ಜೊತೆ ಕೂಡ ಚರ್ಚೆ ನಡೆಸ್ತಾ ಇದ್ರು. ಬಂದೆ ನವಾಜರ ಉರುಸು ಶುರುವಾಗುವ ಮುನ್ನ ತೇದಿರುವ ಗಂಧವು ಶರಣ ಬಸವೇಶ್ವರ ಗುಡಿಯಿಂದ ಬರಲೇಬೇಕು. ಹಾಗೆಯೇ ಶರಣ ಬಸವೇಶ್ವರ ಜಾತ್ರೆ ಆರಂಭವಾಗುವ ಮುನ್ನ ದೀವಟಿಗೆಗಳು ಬಂದೆ ನವಾಜರ ದರ್ಗಾದಿಂದ ಬರಲೇಬೇಕು.
ಬಂದೆ ನವಾಜರು ಸಂಸ್ಕೃತ, ಅರಬ್ಬಿ, ಪಾರಸಿ, ದಖನಿ ಹೀಗೆ ಬಹುಭಾಷೆ ಬಲ್ಲವರಾಗಿದ್ದರು. ಅರಬ್ಬಿ, ಪಾರಸಿ, ದಖನಿ ಭಾಷೆಗಳಲ್ಲಿ ನೂರಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ಬಂದೆ ನವಾಜರು ಜನಸಾಮಾನ್ಯರೊಂದಿಗೆ ಬೆರೆತು ಅವರ ಆಡುಭಾಷೆಯಾದ ದಖನಿಯಲ್ಲಿ ಸಾಹಿತ್ಯ ರಚನೆ ಮಾಡಿ ಆ ಭಾಷೆಯ ಪ್ರಥಮ ಗದ್ಯ ಲೇಖಕರು ಹಾಗೂ ಕವಿಗಳು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ದೆಹಲಿಯ ಚಿಸ್ತಿ ಸೂಫಿಗಳು ರಾಜಕೀಯ ಪ್ರಭುತ್ವದೊಂದಿಗೆ ಇಟ್ಟುಕೊಂಡಿದ್ದ ಅಂತರ ಮತ್ತು ಪ್ರತಿರೋಧಗಳನ್ನ ಬಹುಶಃ ಬಂದೆ ನವಾಜರು ಮುರಿದರು. ಒಮ್ಮೆ ಬಹಮನಿ ದೊರೆ ಫಿರೋಜ್ ಶಾ ತನ್ನ ಮಗನಿಗೆ ಪಟ್ಟ ಕಟ್ಟಬೇಕೆಂದು ನಿರ್ಧರಿಸಿದಾಗ ಅದನ್ನು ಅವನ ತಮ್ಮ ಅಹ್ಮದ್ ಶಾ ವಿರೋಧಿಸುತ್ತಾನೆ. ಆಗ ಬಂದೆ ನವಾಜರು ಅಹ್ಮದ್ ಶಾ ಪರವಾಗಿ ನಿಲ್ಲುತ್ತಾರೆ. ಇದರಿಂದ ಸಿಟ್ಟಿಗೆದ್ದ ಫಿರೋಜ್ ಶಾ ಬಂದೆ ನವಾಜರಿಗೆ ಅರಮನೆ ಆವರಣ ತೊರೆಯುವಂತೆ ಆಜ್ಞಾಪಿಸುತ್ತಾನೆ. ಬಂದೆ ನವಾಜರ ನೈತಿಕ ಬೆಂಬಲ ಪಡೆದ ಅಹ್ಮದ್ ಶಾ ದಂಡೆತ್ತಿ ಬಂದು ಅಣ್ಣನ ಕೈಯಿಂದ ಅಧಿಕಾರ ಕಸಿದು ಬಹಮನಿ ರಾಜ್ಯದ ಸುಲ್ತಾನನಾಗುತ್ತಾನೆ. ಅವನು ಬಂದೆ ನವಾಜರನ್ನ ಮತ್ತೆ ಕರೆತರುತ್ತಾನೆ. ಆದರೆ ಅಹ್ಮದ್ ಶಾ ರಾಜನಾದ ಬಳಿಕ ಕೆಲವೇ ದಿನಗಳಲ್ಲಿ ಫಿರೋಜ್ ಶಾ ಸಾವನ್ನಪ್ಪುತ್ತಾನೆ. ಫಿರೋಜ್ ಶಾ ಮರಣದ ನಂತರ ಕೇವಲ ಒಂದು ತಿಂಗಳ ಅಂತರದಲ್ಲಿ, ಅಂದರೆ ನವೆಂಬರ್ ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡರಲ್ಲಿ ಬಂದೆ ನವಾಜರು ತಮ್ಮ ನೂರ ಒಂದನೇ ವಯಸ್ಸಿನಲ್ಲಿ ತೀರಿಕೊಳ್ಳುತ್ತಾರೆ. ನವಾಜರು ನಿಧನರಾದ ನಂತರ ಅವರ ಸಮಾಧಿಯನ್ನ ಕಲಬುರಗಿಯಲ್ಲಿ ನಿರ್ಮಿಸಲಾಯಿತು. ಇದೇ ಸಮಾಧಿ ಮುಂದೆ ದರ್ಗಾ ಆಗಿ ರೂಪುಗೊಂಡಿತು. ಈ ದರ್ಗಾ ಹಿಂದೂ ಮುಸ್ಲಿಮರ ಪಾಲಿಗೆ ಸಾಮರಸ್ಯದ ತಾಣವಾಯಿತು. ದರ್ಗಾದ ಆವರಣದಲ್ಲಿ ಬಂದೆ ನವಾಜರ ವಂಶಸ್ಥರ ಸಮಾಧಿಗಳನ್ನು ಕೂಡ ನೋಡಬಹುದು. ಪ್ರತಿ ವರ್ಷ ಖಾಜಾ ಬಂದೆ ನವಾಜ್ ಅವರ ಸ್ಮರಣಾರ್ಥವಾಗಿ ನಡೆಯುವ ಉರುಸ್ನಲ್ಲಿ ಲಕ್ಷಾಂತರ ಜನರು ಪಾಲ್ಗೊಳ್ಳುತ್ತಾರೆ. ಉರುಸ್ ಸಂದರ್ಭದಲ್ಲಿ ಖವಾಲಿ, ಧಾರ್ಮಿಕ ಪ್ರವಚನ, ಇಫ್ತಾರ್ ನಡೆಯುತ್ತದೆ. ನೀವು ಕಲಬುರಗಿಗೆ ಭೇಟಿ ನೀಡಿದರೆ ಈ ದರ್ಗಾಕ್ಕೆ ಭೇಟಿ ಕೊಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.